ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಮಸ್ತಾಗಿರುವಂತಹ ರೈಸ್ ರೆಸಿಪಿ ನಿಮಗೆ ತೋರ್ಸಾತಿದ್ವು. ನಮ್ಮ ಕಡೆ ಈ ಮದುವೆ ಮನ್ಯಾಗ ಇಲ್ಲ ಏನ್ರಿ ಸ್ಪೆಷಲ್ ಒಕೇಶನ್ಸ್ ಇದ್ದಾಗ ಭಾಳ ಮಾಡ್ತಾರೆ. Greenpeace pulao ಅಂತಾರೆ, ಮಟರ್ ಪಲಾವ್ ಅಂತಲೂ ಪ್ರಸಿದ್ಧಿ. ಹೌದ್ರಿ, ಅದನ್ನು ನಾವು ನಿಮ್ಗೆ ಇವತ್ತಿನ ಮಾಡಿದಾಗ ಅತಿ ಸುಲಭವಾಗಿ ಹೆಂಗೆ ಮಾಡೋದಂತ ತೋರ್ಸಾತಿದ್ದೀವಿ ರೀ. ನಾರ್ಮಲ್ ಆಗಿ ನಾವು ವೆಜ್ ಪಲಾವ್ ಅದು ಎಲ್ಲ ಮಾಡ್ತಿರ್ತೀವಲ್ರಿ, ಅದಕ್ಕಿಂತ ತುಂಬ ಸರಳ ಐತ್ರಿ, ಭಾಳ ಮಸ್ತೂ ಆಗ್ತೈತಿ. ಹೆಂಗೆ ಮಾಡೋದು ಅಂಥೇಳಿ ನಾವು ನೋಡು ಇವತ್ತಿನ ವಿಡಿಯೋದಾಗ. ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಫೇಸ್ಬುಕ್ದಾಗ ಫಾಲೋ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಪಟ್ನ ಪಟ್ನ ಮಾಡಿಬಿಡ್ರಿ. ಹಾಗಾದ್ರೆ ಶುರು ಮಾಡೋಣ ಬರ್ರಿ. ಮೊದಲಿಗೆ ನಾವು ಭಾಳ ಮಾಡೋದಿಲ್ಲ, ಕಡಿಮೆ ಕ್ವಾಂಟಿಟಿ ಅಂಥೇಳಿ ಒಂದು ಕಪ್ ಬಾಸ್ಮತಿ ಅಕ್ಕಿಯನ್ನು ತೊಗೊಂಡಿದ್ದೇವೆ. ಆ ಒಂದು ಕಪ್ ಬಾಸ್ಮತಿ ಅಕ್ಕಿನ ಏನು ಮಾಡ್ರಿ, ಒಂದು ಬೌಲ್ದಾಗ ತಗೋರಿ. ಆಮೇಲೆ ತ ಅವನೇನು ಮಾಡ್ರಿ ಅಂತಂದ್ರೆ ಫಸ್ಟಿಗೆ ಒಂದ್ಸಲ ನೀರು ಹಾಕಿ ಚಂದಂಗಿ ವಾಶ್ ಮಾಡ್ಕೊಂಡು ನೀವು ತೊಗೊಳ್ಬೇಕಾಕೈತ್ರಿ. ಆಮೇಲೆ ಅದಕ್ಕೆ ನೀರು ಹಾಕಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದ ತನಕ ನೆನೆಯಾಕ ಬಿಟ್ಬಿಡ್ರಿ, ಗೊತ್ತಾದ್ರಿ. ಆಮೇಲೆ ಮುಂದಕ್ಕೆ ಬರೀ ಹೋಗೋಣ. ಇದನ್ನು ಕುಕ್ಕರ್ದಾಗ ಮಾಡೋದಿಲ್ಲ, ನಾರ್ಮಲ್ ಒಂದು ತವಾದಾಗ ಮಾಡ್ರೆ ಭಾಳ ಭಾರಿ ಆಗ್ತದೆ. ಅದಕ್ಕೆ ಎಣ್ಣೆ ಕಾಯಿ ಇಟ್ಟಿದ್ದೀವಿ. ಈ ಕಡೆ ಕೊತ್ತಂಬರಿ ಕಾಳು ಇರ್ತಾವಲ್ಲ, ಅವನ್ನ ಸ್ವಲ್ಪ ಅರ್ಧ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಹಂಗೆ ಈ ಫ್ಯಾನ್ನಾಗ ಎಣ್ಣೆ ಕಾಯಕ ಇಟ್ಟಿದ್ದೆವು. ಒಂದು ತವಾ ಅಥವಾ ಪ್ಯಾನ್ ಎದ್ರಾಗ ಮಾಡ್ತಿರ್ತಾರೆ ನೋಡ್ರಿ, ಅದ್ರಾಗ ಎಣ್ಣೆ ಕಾಯಕಿಟ್ಟ ಜೀರಿಗೆ, ಹಂಗೆ ದಾಲ್ಚಿನ್ನಿ, ಲವಂಗ, ಒಂದು ಕಪ್ ಏಲಕ್ಕಿ, ಒಂದು ಎರಡು ಹಸಿರು ಏಲಕ್ಕಿ ರೀ, ಅಂದ್ರೆ ಸಣ್ಣ ಏಲಕ್ಕಿ, ಮತ್ತು ಒಂದು ಚಕ್ರ ಮೊಗ್ಗು, ಒಂದು ಅರ್ಧ ಟೀ ಸ್ಪೂನ್ ಕಾಳು ಮೆಣಸು, ಇವೆಲ್ಲನೂ ಹಾಕ್ರಿ. ಹಂಗೆ ಒಂದು ಎರಡು ಪಲಾವ್ ಎಲೆನೂ ಹಾಕ್ರಿ. ಮುಂದೆ ಅದಕ್ಕೆ ಇನ್ನೊಂದು ಸ್ವಲ್ಪ ಟೇಸ್ಟ್ ಭಾಳ ಮಸ್ತ್ ಬರ್ತೈತೆ ರೀ ನಡ್ಬರ್ಕಿವ ಗೋಡಂಬಿ ಇದ್ರೆ ಅದಕ್ಕೆ ಈ ಗೋಡಂಬಿನೂ ಹಾಕ್ರಿ. ಅದಾದ ಮೇಲೆ ತ ನೆಕ್ಸ್ಟ್ ಅದನ್ನು ಸ್ವಲ್ಪ ಹಂಗೆ ಒಂದೀಟು ಫ್ರೈ ಮಾಡಿದಂಗೆ ಮಾಡಿ, ಆಮೇಲೆ ಅದಕ್ಕೆ ಸಣ್ಣಂಗೆ ಕಟ್ ಮಾಡಿದ ಹಸಿಮೆಣ್ಸಿಕಾಯಿ ನೀವು ಬೇಕಂದ್ರೆ ಹಾಕ್ಬೋದು ರೀ ಹಸಿಮೆಣ್ಸಿಕಾಯಿ, ಇಲ್ಲ ಒಲ್ಲಿ ಅಂತಂದ್ರೆ ಸ್ಕಿಪ್ ಮಾಡ್ರೂ ನಡಿತೈತಿ. ಹಂಗೆ ಮುಂದಕ್ಕೆ ಏನು ಮಾಡಿರಿ, ಒಂದು ಉಳ್ಳಾಗಡ್ಡಿ ಉದ್ದುದಂಗಿ ಕಟ್ ಮಾಡಿ ಇಟ್ಕೊಂಡಿರಿ. ಆ ಉಳ್ಳಾಗಡ್ಡಿ ತಂದ ಇದ್ರಾಗ ಹಾಕಿ ನೆಕ್ಸ್ಟ್ ನೀವು ಅದನ್ನು ಫ್ರೈ ಮಾಡ್ಬೇಕಾಕೈತಿ. ಆ ಉಳ್ಳಾಗಡ್ಡಿ ಚೆನ್ನಾಗಿ ಎಲ್ಲ ಬಿಡಿ ಬಿಡಿಯಾಗಿ ಆಗ್ತಾವು. ಅವ್ನು ಸ್ವಲ್ಪ ಕಲರ ನೀವು ತಿರುಗುತನ ನೀವು ಫ್ರೈ ಮಾಡ್ಕೋತ ಇರಬೇಕಾಕೈತಿ. ಆಮೇಲೆ ಅಕ್ಕಿ ಎಷ್ಟು ತೊಗೊಂಡಿದ್ದೀವಿ ರೀ, ಒಂದು ಕಪ್ ಅಷ್ಟ. ನೀವೇನು ಮಾಡಬೇಕು, ಈ ಗ್ರೀನ್ ಪೀಸ್ ಅಥವಾ ಹಸಿ ಬಟಾಣಿಯನ್ನು ತೊಗೊಳ್ಬೇಕಾಕೈತಿ ರೀ, ಗೊತ್ತಾದ್ರಲ್ಲ. ಒಂದು ಕಪ್ ಅವನು ಹಾಕಿ ಚಂದಂಗೆ ಏನು ಮಾಡಿರಿ, ಚಲೋ ತಂಗಿ ಸ್ವಲ್ಪ ಅವ್ನು ಫ್ರೈ ಮಾಡಿರಿ ಅಂತಂದ್ರೆ ಅವು ಚಂದಂಗೆ ಬೇಯ್ಬೇಕಾಕೈತಿ. ಅಲ್ಲಿ ದಿವಸ ಅಲ್ಲಿ ತನಕ ನೀವು ಹತ್ತಿರ ಬೇಡ್ಕೋತ ಇರಿ. ಹಂಗೆ ನೆಕ್ಸ್ಟ್ ಅದ್ರಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಮೊದಲು ಹಾಕಿದ್ವಿ ಅಂದ್ರೆ ಅದು ಹೊತ್ತು ಹೋಗಿ ಬಿಡ್ತೈತೆ, ಅದಕ್ಕೆ ಆಮೇಲೆ ಹಾಕಿದ್ದೀವಿ ರೀ. ಆಮೇಲೆ ಅದನ್ನು ಕಂಪ್ಲೀಟಾಗಿ ಒಂದ್ಸಲ ಮಿಕ್ಸ್ ಮಾಡಿರಿ. ಇನ್ನು ಮುಂದಕ್ಕೆ ಹೋಗೋಣ ರೀ. ಮುಂದಕ್ಕೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಸಣ್ಣಗೆ ಕಟ್ ಮಾಡಿರಿ, ಇದ್ರಾಗ ಮಿಕ್ಸ್ ಮಾಡಿ ಚಂದಂಗಿ ಇದನ್ನು ನೀವು ತಿರುವಾಡಿ, ಗೊತ್ತಾದ್ರಿ. ಇಷ್ಟಾದ್ಮೇಲೆ ತ ಫಸ್ಟಿಗೆ ನಿಮಗೆ ಹೇಳಿದ್ದೀನಿ ರೀ, ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳು ಪುಡಿ ಮಾಡಿ ಇಟ್ಟಿದ್ದೇವೆ ಅಂತೇಳಿ. ಅದನ್ನು ನೀವು ಮಾಡಿ ಹಾಕಿದ್ರೆ ಅಂದ್ರೆ ಭಾಳ ಭಾರಿ ಆಗ್ತೈತೆ. ಅದಕ್ಕೆ ಸ್ವಲ್ಪ ದಮನಮಂಗೆ ಪುಡಿ ಮಾಡಿ ಹಾಕಿರ್ತೀವಿ, ಅದನ್ನು ಇಲ್ಲಿ ತಂದು ಹಾಕಿ. ಆಮೇಲೆ ನೆಕ್ಸ್ಟ್ ಏನು ಬೇಕ್ರಿ ಅಂತಂದ್ರೆ ಇದನ್ನೆಲ್ಲ ಮಿಕ್ಸ್ ಮಾಡ್ತಿರ್ಲ, ಅದಕ್ಕೊಂದ್ಸಲಿ ಎಷ್ಟು ಬೇಕೋ ನೋಡ್ಕೊಂಡ ಅಷ್ಟು ಉಪ್ಪು ಹಾಕ್ರಿ. ಅವೆಲ್ಲ ಏನು ಟೊಮೆಟೊ ಅದಾವಲ್ಲ ಅವೆಲ್ಲ ಸಾಫ್ಟ್ ಆಗ್ತಾವೆ. ಹಂಗೆ ಸ್ವಲ್ಪ ಕೊತ್ತಂಬರಿನೂ ಹಾಕ್ರಿ. ನೆಕ್ಸ್ಟ್ ಒಂದು ಎರಡು ಒಣ ಕೆಂಪು ಮೆಣ್ಸಿನ್ಕಾಯಿ ಇದ್ರೆ ಹಾಕ್ರಿ, ಚಲೋ ಆಗ್ತೈತಿ. ಹಂಗೆ ನೆಕ್ಸ್ಟ್ ಏನು ಮಾಡಿರಿ, ಅದನ್ನು ಎಲ್ಲನೂ ಒಮ್ಮೆ ಮಿಕ್ಸ್ ಮಾಡಿರಿ. ಇವು ಚಲೋ ತಂಗೆ ಎಲ್ಲ ಫ್ರೈ ಆಗಬೇಕು, ಎಲ್ಲ ಬೇಯಲು ಬೇಕು, ಗೊತ್ತಾತ್ರಲ್ಲ? ಚಲೋ ಆಗ್ತೈತಿ, ಸಿಂಪಲ್ ಐತ್ರಿ, ಭಾಳ ಹಂಗ ಹಿಂಗ ಅಂತ ಏನೂ ಇಲ್ಲ, ಭಾಳ ಮಸ್ತಾಗಿ ಆಗ್ತೈತಿ ರೈಸ್, ಸಿಂಪಲ್ ರೈಸ್ ರೀ. ಆಮೇಲೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಈಗ ಅಕ್ಕಿ ಬೇರೆ ನೆನೆಕಿಟ್ಟಿದ್ದೆವು, ಅದಕ್ಕೆ ಇಲ್ಲಿ ನೀರ ಒಂದೂವರೆ ಕಪ್ ಅಕ್ಕಿ ಹಾಕೊಂಡು, ಭಾಳ ತನಕ ನೆನೆದಿದ್ರೆ ಒಂದೂವರೆ ಕಪ್ ಸಾಕು, ಇಲ್ಲ ಅಂತಂದ್ರೆ ನೀವು ಎರಡು ಕಪ್ ಹಾಕಿದ್ರು ನಡೀತೈತ್ರಿ, ಗೊತ್ತಾದ್ರಲ್ಲ? ನೀರ ಹಾಕಿದ ಮೇಲೆ ಒಂದ್ಸಲ ಒಂದು ಸ್ವಲ್ಪ ಬಿಟ್ಟು ಬಿಡ್ರಿ. ಅಂದ್ರೆ ಏನು ಮಾಡ್ಬೇಕ್ರಿ, ಇವ ಸ್ವಲ್ಪ ಕುದಿ ಬರ್ಬೇಕು ನೀರು, ಆಮೇಲೆ ನಾವು ಅಕ್ಕಿ ಹಾಕಕ್ಕೆ ಬರ್ತೈತಿ. ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಒಂದು ಲಿಡ್ ಕ್ಲೋಸ್ ಮಾಡಿರಿ, ಕ್ಲೋಸ್ ಮಾಡಿ ಸ್ವಲ್ಪ ಕುದಿ ಬರ್ಸ್ರಿ. ಆಮೇಲೆ ಲಿಡ್ ತೆಗೆದ ನೆಕ್ಸ್ಟ್ ಈಗ ಏನು ಮಾಡಪ್ಪ ಅಂತಂದ್ರೆ ನಾವು ಅಕ್ಕಿಯನ್ನು ಹಾಕೊಂಡ್ರಿ. ಅಕ್ಕಿ ಅಂದ್ರೆ ಈಗೇನು ನಾವು ನೆನೆಕಿಟ್ಟಿದ್ದೇವ್ರಲ್ಲ, ಅಕ್ಕಿ ನೀರು ಬಸದ ಅಕ್ಕಿಯನ್ನು ಹಾಕಿ ನಾವು ಮಿಕ್ಸ್ ಮಾಡ್ಬೇಕಾಕೈತಿ. ತೀತ್ರಲ್ಲ ಟೋಟಲ್ ಒಂದು ಕಪ್ ಅಕ್ಕಿ ಹಾಕಿದೇವ್ರಿ. ಮ್ಯಾಲ ಒಂದು ಎರಡು ಹಸಿಮೆಣ್ಸಿಕಾಯಿ ಹಾಕ್ರಿ, ಮೊದಲು ಬೇರೆ ಸಣ್ಣನು ಹಾಕಿದ್ದೀವಿ, ನೀವು ಅದನ್ನು ಒಂದೇ ಸಲ ಹಾಕ್ಬೋದು, ಇಲ್ಲ ಮ್ಯಾಲೆ ಹಾಕ್ನಂತಂದ್ರೆ ಹಾಕ್ಲೂಬೋದು ರೀ, ಗೊತ್ತಾದ್ರಲ್ಲ? ಆಮೇಲೆ ಅದನ್ನು ಮಿಕ್ಸ್ ಮಾಡಿಬಿಡ್ರಿ. ಹಂಗೆ ಭಾಳ ತುಕ ಏನಿಲ್ಲ, ಸ್ವಲ್ಪ ಟೈಮ್ದಾಗನ ಆಗ್ತೈತ್ರಿ. ಚೆನ್ನಾಗಿ ಒಂದು ಈಟ್ ಸಾವಕಾಶ ಮಿಕ್ಸ್ ಮಾಡಿರಿ, ಯಾಕಂತಂದ್ರೆ ಅಕ್ಕಿ ಮುರಿಬಾರ್ದು. ಚೆನ್ನಾಗಿ ಸಾವಕಾಶ ಮಿಕ್ಸ್ ಮಾಡಿರಿ, ಕುದಿಯಾಕ ಬಿಟ್ಬಿಡ್ರಿ. ಲಿಡ್ ಕ್ಲೋಸ್ ಮಾಡಿರಿ, ಚಂದಂಗಿ ಕುದಿಯಾಕ ಬಿಟ್ಬಿಡ್ರಿ. ತೀತ್ರಲ್ಲ ಒಂದು ಐದು ನಿಮಿಷದಾಗ ಆಗ್ತೈತ್ರಿ, ಭಾಳ ಹೊತ್ತು ಏನು ತೊಗೊಳಂಗಿಲ್ಲ, ಯಾಕಂದ್ರೆ ಅಕ್ಕಿ ಮೊದ್ಲ ನೆನೆದಾವು. ನಡ್ಬಾರ್ಕ ಒಂದ್ಸಲ ತೆಗೆದು ನೋಡ್ರಿ, ಸ್ವಲ್ಪ ಹಿಂಗೆ ತಿರುವ್ಯಾಡ್ರಿ, ಸ್ವಲ್ಪ ಸಾವಕಾಶ ತಿರುವ್ಯಾಡ್ರಿ ಅಷ್ಟೆ. ಅದಾದ್ಮೇಲೆ ಒಂದ್ಸಲ ಮಿಕ್ಸ್ ಮಾಡ್ತಿರ್ಲ, ಮತ್ತೆ ಏನು ಮಾಡ್ಬೇಕ್ರಿ ಅಂತಂದ್ರೆ ಆ ಲಿಡ್ಡನ್ನು ಕ್ಲೋಸ್ ಮಾಡಿ ಬಿಟ್ಟು ಬಿಡ್ಬೇಕು. ತೀತ್ರಲ್ಲ ಇಷ್ಟ ಸಿಂಪಲ್ಲಾಗಿ ಅತೀ ಸುಲಭವಾಗಿ ನೀವು Greenpeace ಪಲಾವ್ ಅಥವಾ ಮಟರ್ ಪುಲಾವನ್ನು ಮಾಡ್ಕೋಬೋದು. ನೋಡ್ಬೋದು ನೀವು, ಇನ್ನೂ ಸ್ವಲ್ಪ ಕೆಳಗೆ ನೀರ್ದಾವು, ಇವೊಂದು ಸೀಟ್ ಕುದೀತು ಅಂತಂದ್ರೆ ಬಿಡಿ ಬಿಡಿಯಾಗಿ ಅನ್ನ ಭಾಳ ಮಸ್ತಾಗಿ ಬರ್ತೈತಿ ನಡಬಾರ್ಕ. ಆಮೇಲೆ ಏನು ಮಾಡಿದ್ರಿ ಅಂತಂದ್ರೆ ಅಷ್ಟೇ ಇದ್ದಾಗ ಪೂರ್ತಿ ಗ್ಯಾಸ್ ಸಣ್ಣ ಮಾಡೋದು, ತುಪ್ಪ ಹಾಕಿ ಏನೂ ಮಾಡ್ಲಾರ್ದ ಬಿಟ್ಟು ಬಿಡುದ್ರಿ ಅದನ್ನು. ಭಾಳ ಮಸ್ತಾಗಿ ಫ್ಲೇವರ್ ಬರ್ತೈತಿ ಇದಕ್ಕೆ. ಮ್ಯಾಲೆ ತುಪ್ಪ ಹಾಕ್ತಿರ್ಲೆ, ತುಪ್ಪ ಹಾಕಿ ಗ್ಯಾಸ್ ಲೋ ಫ್ಲೇಮ್ದಾಗ ತೊಗೊಂಡೋಗ್ರಿ, ಲಿಡ್ ಕ್ಲೋಸ್ ಮಾಡಿರಿ, ಬಿಟ್ಟು ಬಿಡ್ರಿ ಒಂದು ಎರಡು ನಿಮಿಷ. ಆಮೇಲೆ ನೀವು ತೆಗೆದು ನೋಡ್ರೆ ಭಾಳ ಮಸ್ತಾಗಿ ಬಿಡಿ ಬಿಡಿಯಾಗಿ ಈ ಒಂದು ಬಾಸ್ಮತಿ ಅಕ್ಕಿಯ Greenpeace ಪಲಾವ್ ಮಸ್ತಾಗಿ ಬಂದಿರ್ತೈತೆ ರೀ. ಅದನ್ನು ಒಂದು ಈಟ್ ಮಿಕ್ಸ್ ಮಾಡಿ ಆಮೇಲೆ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಗಾರ್ನಿಷ್ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಮದುವೆ ಮನೆ ಶೈಲಿಯ ಈ ಒಂದು Greenpeace ಪಲಾವ್ ಅಥವಾ ಮಟರ್ ಪಲಾವ್ ನೀವು ರೆಡಿ ಮಾಡಿದಂಗೆ ಆಕೈತ್ರಿ. ಇದ್ರ ಜೊತೆ ನೀವು ಸಾಂಬಾರು ತೊಗೋಬೋದ್ರಿ, ಇಲ್ಲ ಯಾವ್ದಾರ ಕೊಸಂಬರಿ ಅಥವಾ ರೈತ ತೊಗೋಬೋದು. ಹಂಗೆ ಇಲ್ಲ ಅಂತಂದ್ರೆ ಯಾವ್ದಾರ ಸ್ಪೆಷಲ್ ಕರಿ ಮಾಡಿರ್ತೀರಿ, ಇಲ್ಲ ಅಂತಂದ್ರೆ ಯಾವ್ದಾರ ಗ್ರೇವಿ ತೊಗೋಬೋದು. ಇಷ್ಟು ಮಸ್ತ್ ಕಾಂಬಿನೇಷನ್ ಆಕೈತಿ. ಅತಿ ಸುಲಭವಾಗಿ ಮಧ್ಯಾಹ್ನ ಊಟಕ್ಕೆ ನೀವು ಮಾಡ್ಕೋಬೋದು ಮನ್ಯಾಗ. ಇಮ್ ಸಿಂಪಲ್ ಐತ್ರಿ, ಹಂಗೆ ನಿಮ್ಗೆ ಇಷ್ಟನೂ ಆಗ್ತೈತಿ. ಎಲ್ಲರೂ ಕೂಡಿ ಆರಾಮ್ ಸರಿಯಾಗಿ ಮಾಡಿ ಎಂಜಾಯ್ ಮಾಡಿರಿ ಅಂತ ಹೇಳ್ತಾ ನೆನಪಿರ್ಲಿ, ಇನ್ನು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿಬಿಡ್ರಿ. ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.